ನಮಸ್ಕಾರ ಸ್ನೇಹಿತರೆ, ಪಯಣ ವಿತ್ ಮಲ್ಟಿಸ್ಟ್ರಾಡಾ ಎಪಿಸೋಡ್ ಸಿಕ್ಸ್ಗೆ ಸ್ವಾಗತ. ಈ ಎಪಿಸೋಡ್ನಲ್ಲಿ ನೀವು ಗೋಲ್ಡ್ ಫಿಂಗರ್ ಅನ್ನೋ ಜೇಮ್ಸ್ ಬಾಂಡ್ ಮೂವಿಲಿ ತೋರಿಸಿರೋ ರೋಡ್ನ ನೋಡ್ತೀರಾ, ಹಾಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿರೋ ಮೂರು ಮೌಂಟೇನ್ ಪಾಸಸ್ನ ನೋಡ್ತೀರಾ. ನೀವು ಏನಾದರೂ ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ನೋಟಿಫಿಕೇಶನ್ ಒತ್ತೋದು ಮಾತ್ರ ಮರಿಬೇಡಿ. ಜರ್ಮನಿಯಲ್ಲೇ ವಾಸ ಮಾಡ್ತಾ ಇದ್ದೀನಿ. ಯುರೋಪಲ್ಲಿರೋ ಎಲ್ಲ ಸುಂದರವಾಗಿರೋವಂಥ ಲ್ಯಾಂಡ್ಸ್ಕೇಪ್ಸ್ನ ತೋರಿಸ್ತೀನಿ ಈ ಮೋಟೋ ವ್ಲಾಗ್ ಮೂಲಕ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಈಗ ನೀವು ನೋಡ್ತಿರೋ ಫಾರೆಸ್ಟ್ ಥರದ ರೂಟಲ್ಲಿ ನಿನ್ನೆ ಆ್ಯಕ್ಚುಲಿ ಕತ್ಲೆನಲ್ಲೇ ಬಂದ್ವಿ, ಯಾಕಂದರೆ ನಮ್ಮ ಹೋಟೆಲ್ಲು ಇಲ್ಲೇ ಇತ್ತು. ನೀವೇನಾದರೂ ಎಪಿಸೋಡ್ ಫೈವ್ ನೋಡಿದರೆ ಅದರ ಎಂಡಿಂಗಲ್ಲೇ ಇದನ್ನು ತೋರಿಸ್ತೀನಿ, ಕತ್ಲೇಲಿ ಬರೋ ರೂಟ್ ಹೆಂಗಿರುತ್ತೆ ಅಂತ. ಈಗ ಬೆಳಗ್ಗೆ ಹೊತ್ತೇನೆ ಈ ಟನಲಲ್ಲಿ ಅಷ್ಟು ಕ್ಲಿಯರ್ ಆಗಿ ಏನೂ ಕಾಣಿಸ್ತಿಲ್ಲ. ನಿನ್ನೆ ರಾತ್ರಿ ಎಷ್ಟು ಭಯಾನಕವಾಗಿತ್ತು ಅಂತ ನೀವೇ ಇಮ್ಯಾಜಿನ್ ಮಾಡ್ಬೋದು. ಆಮೇಲೆ ಒಂದು ಸೈಡ್ ಟ್ರಾಫಿಕ್ ಮಾತ್ರ ಹೋಗೋಕ್ಕೆ ಜಾಗ ಇದೆ ನೋಡಿ. ಆ ಕಡೆಯಿಂದ ಕಾರ್ ಅಥವಾ ಯಾವ್ದಾದ್ರು ಗಾಡಿ ಬಂದರೂ ಗೊತ್ತೇ ಆಗಲ್ಲ. ಈ ಫಾರೆಸ್ಟ್ ಥರ ಇರೋ ರೂಟ್ಸ್ನ ನೋಡ್ತಾ ಇದ್ರೆ ನನಗೆ ಭದ್ರಾ ಟೈಗರ್ ರಿಸರ್ವ್ದು ಬ್ಯಾಕ್ ರೂಟ್ ಜ್ಞಾಪಕ ಆಗುತ್ತೆ. ನನಗೂ ಆ ಭದ್ರಾ ರೂಟ್ಗೂ ಆ್ಯಕ್ಚುಲಿ ತುಂಬ ಸ್ಪೆಷಲ್ ಕನೆಕ್ಷನ್ ಇದೆ. ನನ್ನ ಆಫ್ ರೋಡ್ ಅಡ್ವೆಂಚರ್ಸ್ನೆಲ್ಲ ಅಲ್ಲಿಂದಾನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾನು. ಸೊ ನನ್ನ ಹಿಮಾಲಯನಲ್ಲೂ ಇಂಡಿಯಾಲಿದ್ದಾಗ ಆಗಾಗ ಅಲ್ಲಿ ಹೋಗ್ತಾ ಇರ್ತೀನಿ. ಬಟ್ ಇವಾಗ ನಾನು ಸ್ವಿಟ್ಜರ್ಲ್ಯಾಂಡಲ್ಲಿದ್ದೀನಿ. ಸೊ ಬನ್ನಿ ಇವತ್ತಿನ ಮೊದಲನೇ ಪಾಸ್ ತೋರಿಸ್ತೀನಿ. ಅದರ ಹೆಸರು ಸ್ಯಾನ್ ಗೊಟಾರ್ಡೋ ಅಂತ. ಗೊಟಾರ್ಡೋ ಅಂತ ಇಟಾಲಿಯನ್ ಭಾಷೆನಲ್ಲಿ ಹೇಳ್ತಾರೆ, ಗೊಟ್ಹಾರ್ಡ್ ಪಾಸ್ ಅಂತ ಇಂಗ್ಲಿಷ್ನಲ್ಲಿ. ಗಾಟ್ಹಾರ್ಡ್ ಅನ್ನೋ ಮೌಂಟೇನ್ನ ಈ ಪಾಸ್ ಮೂಲಕ ದಾಟ್ತೀವಿ, ಸೊ ಅದಕ್ಕೆ ಈ ಹೆಸರು. ಈ ಪಾಸ್ನ ಡೈರೆಕ್ಟ್ ಆಗಿ ಗೂಗಲ್ ಮ್ಯಾಪ್ಸ್ ಅಲ್ಲಿ ಹುಡುಕಿದ್ರೆ ಮೇನ್ ರೋಡ್ಸ್ ರೂಟ್ ಮಾತ್ರ ತೋರಿಸುತ್ತೆ. ಹಿಂಗೆ ಹೋದ್ರೆ ಈಸಿ ಅಂಡ್ ಫಾಸ್ಟ್ ಆಗಿ ಪಾಸ್ದು ಟಾಪ್ ಪಾಯಿಂಟ್ ನ ರೀಚ್ ಆಗ್ಬೋದು. ಆದ್ರೆ ಕರ್ವಿ ರೋಡ್ಸ್ ನಲ್ಲಿ ಓಡಿಸ್ಬೇಕು ಅಂತಂದ್ರೆ ಓಲ್ಡ್ ಗೋಟ್ಹಾರ್ಡ್ ಪಾಸ್ ಅಂತ ಹುಡುಕ್ಬೇಕು.
ತನುವು ಮನವು ಧನವು ಎಲ್ಲ ಕನ್ನಡ, ತನುವು ಮನವು ಧನವು ಎಲ್ಲ ಕನ್ನಡ. ಆ ಆ.
ಕೊನೆಗೂ ಹುಡ್ಕೊಂಡು ಹುಡ್ಕೊಂಡು ಕರೆಕ್ಟಾಗಿರೋ ಪಾತಿಗೆ ಬಂದಿದ್ದೀವಿ. ವಿಚಿತ್ರ, ಇಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಸ್ವಲ್ಪ ನೋಡ್ಕೊಂಡೇ ಇದ್ರೆ ಮಿಸ್ಸೇ ಆಗೋಗುತ್ತೆ. ಈ ಜಿ ಪಿ ಎಸ್ಗೂ ಅಷ್ಟು ಆಪ್ಷನ್ ಇರಲ್ಲ, ಗೂಗಲ್ ಮ್ಯಾಪ್ಸ್ ಯೂಸ್ ಮಾಡಿ ಮಾಡೋ ಅಭ್ಯಾಸ. ಕರ್ವಿ ರೋಡ್ಸು, ಬಟ್ ಟಾರ್ ಇಲ್ಲ, ಹಿಂಗೆ ಕಾಬಲ್ ಸ್ಟೋನ್ ಇದೆ. ಪೂರ್ತಿ ಮೌಂಟೇನ್ ಪಾಸ್ ಹಿಂಗೆ ಇದೆ ಅಂತ ಕಾಣಿಸುತ್ತೆ. ಇಲ್ಲೂ ಕರ್ವ್ಸ್ ಸಖತ್ತಾಗಿದೆ ನೋಡಿ.
ಓಲ್ಡ್ ಗಾಟ್ಹಾರ್ಡ್ ಪಾಸ್ ಅಲ್ಲಿ ಇದೀವೀಗ. ಅಂಡ್ ತರ್ಟೀನ್ ಸೆಂಚುರಿಯಲ್ಲಿ ಈ ರಸ್ತೆಗಳು ನಾರ್ದರ್ನ್ ಹಾಗೂ ಸದರ್ನ್ ಯುರೋಪ್ ಮಧ್ಯೆ ಒಂದು ಇಂಪಾರ್ಟೆಂಟ್ ಟ್ರೇಡ್ ರೂಟ್ ಆಗಿತ್ತು. ಅದಕ್ಕೆ ಈ ಪಾಸ್ನ ಕಿಂಗ್ ಆಫ್ ಮೌಂಟೇನ್ ಪಾಸಸ್ ಅಂತ ಕೂಡ ಹೇಳ್ತಾರೆ.
ಇಲ್ಲೂ ನೋಡಿ, ಕಾಬಲ್ ಸ್ಟೋನ್ ರೋಡ್ ಆಗಿದ್ರು ರಿಪೇರ್ ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ತಾ ಇರ್ತಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಬರಲಿ ಅಂತ ಓಡಿಸೋರ್ಗೆ.
ಈ ಪಾಸಲ್ಲಿ ಮೊದಲ ಗಾಡಿ ಓಡಾಡಿದ್ದು ಏಯ್ಟೀನ್ ನೈಂಟಿ ಫೈವ್ ಅಲ್ಲಿ, ಕೇವಲ ನೂರ ಮೂವತ್ತು ವರ್ಷಗಳ ಹಿಂದೆ. ಇದಕ್ಕೂ ಮುಂಚೆ ಈ ತರ ಕುದುರೆಗಳಲ್ಲಿ ಓಡಾಡ್ತಿದ್ರು ಅನ್ಸುತ್ತೆ. ಈಗ ನಮ್ ಮುಂದೆನೂ ಒಂದು ಕುದುರೆ ಹೋಗ್ತಾ ಇದೆ. ಈ ಕುದುರೆದ ಆನ್ಸಿಸ್ಟರ್ಸ್ ಓಡಾಡ್ತಿದ್ರು ಅಂತ ಕಾಣಿಸುತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಕಾಬಲ್ ಸ್ಟೋನ್ ರೋಡ್ಸ್ ಮುಗೀತು, ಈಗ ಟಾರ್ ರೋಡ್ಗೆ ಬಂದಿದ್ದೀವಿ ನಾರ್ಮಲ್. ಸೊ ನೆಕ್ಸ್ಟ್ ಪಾಸ್ಗೆ ಹೋಗೋವರೆಗೂ ಟಾರ್ ರೋಡೇನೆ. ಫುರ್ಕಾ ಪಾಸ್ ಯಾವುದೋ ಜೇಮ್ಸ್ ಬಾಂಡ್ ಯಾವುದೋ ಒಂದು ಪಿಕ್ಚರಲ್ಲೇ ಆ ಕರ್ವ್ನ ಶೂಟ್ ಮಾಡಿದ್ದಾರೆ, ಗೋಲ್ಡ್ ಫಿಂಗರ್ ಮೂವಿ ಅಂತ ಅನ್ಸುತ್ತೆ. Welcome to Furka pass ಅಂತ. ಸ್ನೋಯಿ ಮೌಂಟೇನ್ಸ್ ಇಲ್ಲ ಇಲ್ಲಿ, ಬಟ್ ಚೆನ್ನಾಗಿ ಗ್ರಾಸ್ ಇರುವಂತ ಮೌಂಟೇನ್ಸ್ ಇದೆ. ಕಂಪ್ಯಾರೇಟಿವ್ಲಿ ನ್ಯಾರೋನೇ ಇದೆ ರೋಡ್ಸ್. ಈಗ ಸ್ವಲ್ಪ ವೆಸ್ಟರ್ನ್ ಘಾಟ್ಸ್ ತರ ಫೀಲ್ಸ್ ಬರ್ತಾ ಇದೆ ನೋಡಿ. ಅಲ್ಲಿ ಶೋಲಾ ಫಾರೆಸ್ಟ್ ತರ ಮ- ಮಂಜು ಎಲ್ಲ ಇದೆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ. ಓಹೋ, ಇಲ್ಲೂ ಫುಲ್ ಫಾಗ್, ಮೋಡದ ಒಳಗೆ.
ಹನಿಗಳ ಬಳಗ ಒಂಟಿ ಕಾಲಲಿ ಕಾದು ನಿಂತಿದೆ ಭೂಮಿಗೆ ಬರಲು.
ವಾಟರ್ ಫಾಲ್ಸ್ ಎಲ್ಲ ಇದೆ, ಫಾಗ್ ಅಲ್ಲೇ ಕವರ್ ಆಗೋಗಿದೆ.
ನನ್ನೊಳಗೊಳಗೆ ಒಲವಿನ ಯೋಗ.
ನೋಡಿ, ಆ ಕಡೆ ಕ್ಲೌಡ್ ಆಕಾಶ ಎಲ್ಲ ಕಾಣಿಸ್ತಿದೆ, ಈ ಕಡೆ ಫುಲ್ ಕ್ಲೌಡ್ಸ್ ಅಲ್ಲಿ ಇದೀವಿ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಕ್ರೇಜಿ ಕ್ಲೌಡ್ಸ್. ಇದೇ ಫೇಮಸ್ ಹೋಟೆಲ್ಲು ಬೆಲ್ ಬೆಲ್ವೆರ್ಡೇರೆ ಅಂತ ಇದೆ, ಯೂಸ್ ಮಾಡಿರೋದು ಜೇಮ್ಸ್ ಬಾಂಡ್ ಮೂವಿಲೇ.
ಇಲ್ಲಿ ಮುಂದೆ ಬರೋ ಕರ್ವಲ್ಲೇನೆ James Bond movie Gold Finger ಅಲ್ಲೇ ಒಂದು ಕಾರ್ ಚೇಸ್ ಸೀನ್ ಇದೆ. ಸೊ ಈ ಕರ್ವ್ನ ಅದಕ್ಕೆ ಅಂತಾನೆ ಜೇಮ್ಸ್ ಬಾಂಡ್ ರೋಡ್ ಅಂತ ಹೆಸರಿಟ್ಬಿಟ್ಟಿದ್ದಾರೆ. ನೈನ್ಟೀನ್ ಏಯ್ಟಿ ತನಕ ಹೋಟೆಲ್ ಬೆಲ್ವೆರ್ಡೆರೆಯಿಂದ ರೋನ್ ಗ್ಲೇಷಿಯರ್ ಕಾಣಿಸ್ತಾ ಇತ್ತಂತೆ. ಅದಕ್ಕೆ ಇದು ತುಂಬಾ ಪಾಪ್ಯುಲರ್ ಆಗಿತ್ತು. ಆದರೆ ನೈನ್ಟೀನ್ ಏಯ್ಟೀಸ್ ಆದಮೇಲೆ ಆ ಗ್ಲೇಷಿಯರು ಒಂದು ಕಿಲೋಮೀಟರ್ಕಿನ ಹೆಚ್ಚಾಗಿ ಕರಗ್ತಾ ಹೋಯಿತು. ಅದಕ್ಕೆ ಅಂತಲೇ ಈ ಹೋಟೆಲ್ಗೂ ವಿಸಿಟರ್ಸ್ ತುಂಬ ಕಮ್ಮಿ ಆಗ್ತಾ ಹೋದರು. ಆ್ಯಂಡ್ ಇವೆನ್ಚುಲಿ ಈ ಹೋಟೆಲ್ನ ಕ್ಲೋಸ್ ಮಾಡಿಕೊಂಡ್ರು.
ಸೊ ಎದುರುಗಡೆ ಏನಿತ್ತೋ ಅದೇ ನೋಡಿ ನಾವು ಬಂದಿದ್ದ ಪಾಸು. ಈಗ ಹೋಗ್ತಾ ಇರೋದು ಗ್ರಿಮ್ಸೆಲ್ ಪಾಸು. ಈ ಟ್ರಿಪ್ಪಲ್ಲೇ ಕೊನೆ ಪಾಸ್ ಇದು. ಸೊ ಸೊ ಕರ್ವ್ಸ್ನ ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಮಾಡ್ಕೊಂಡು ರೈಡ್ನ ಎಂಜಾಯ್ ಮಾಡೋಣ. ಮಿಸ್ಟ್ ಸ್ಪ್ರೇ ತರ ಹೊಡಿತಾ ಇದೆ, ಆ ಕಡೆ ಮಳೆ ಬರ್ತಿದೆ ಅಂತ ಅನ್ಸುತ್ತೆ. ಕರ್ನಾಟಕ ಬಾವುಟನ ಇಲ್ಲೇ ಕೊನೆಗೆ ಹಾರಿಸೋದು.
ಈ ಪುಣ್ಯಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ.
ಕರುನಾಡ ತಾಯಿ ಸದಾ ಚಿನ್ಮಯಿ.
ಸೊ ಈಗ ಗ್ರಿಮ್ಸೆಲ್ ಪಾಸ್ದು ಟಾಪ್ ಇಂದ ಮುಂದೆ ಹೋಗ್ತಾ ಇದೀವಿ ಇಂಟರ್ಲಾಕನ್ ಸಿಟಿಗೆ. ಒಂದು ಹಾಸ್ಟೆಲಲ್ಲೇ ಇವತ್ತು ಉಳ್ಕೊಳ್ಳೋಕೆ ಜಾಗ ಇರೋದು. ಸೊ ಇಂಟರ್ಲಾಕನ್ಗೆ ಹೋಗಿ ಜಸ್ಟ್ ಇನ್ನೊಂದು ಒನ್ ಅವರ್ ತೋರಿಸ್ತಾ ಇದೆ. ಒನ್ ಅವರ್ ಅಂದ್ರೆ ಒಂದು ಏಳು ಗಂಟೆ ಸಾಯಂಕಾಲ ಹಂಗೆ ಒಂದು ರೀಚ್ ಆಗ್ತೀವಿ. ರೀಚ್ ಆದ್ಮೇಲೆ ಸ್ವಲ್ಪ ಅಲ್ಲೇ ಓಡಾಡ್ಕೊಂಡು ಸಿಟಿಲಿ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಿ. ಬರ್ರಿ ಗಾಡಿ ಮೇಲೆ ಮೌಂಟೇನ್ ಪಾಸಸ್ನೇ ನೋಡ್ಕೊಂಡು ಓಡಾಡ್ತಾ ಇದೀವಿ ಮೂರು ದಿನದಿಂದ. ಸೊ ಈಗ ಸ್ವಲ್ಪ ರೆಸ್ಟ್ ಸಿಗತ್ತೆ. ಶೇರ್ ಮಾಡೋದು ಮಾತು ಮರಿಬೇಡಿ. ಇದೇ ಥರ ಮುಂದೆನೂ ಓಡಾಡ್ತಾ ಇರ್ತೀವಿ, ಕನ್ನಡ ಬಾವುಟನ ಹಾರಿಸ್ತಾ ಇರ್ತೀವಿ ಎಲ್ಲ ಮೌಂಟೇನ್ ಪಾಸಸ್ಸಲ್ಲಿ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ. ಬರೀ ಮೂರು ವಾರಕ್ಕೆ ಕೊಟ್ಟಿದ್ರು ಈ ಡುಕಾಟಿ ಗಾಡಿನ. ಮೂರು ವಾರದಲ್ಲೇ ಹೆಂಗಾಗಿತ್ತು ಅಂತಂದ್ರೆ, ಈಗ ಬೆನ್ಸ್ ತೊಗೊಳಕ್ಕೆ ದುಡ್ಡಿದ್ರೆ ಸಾಲಲ್ಲ, ಮೇಂಟೈನ್ ಮಾಡೋಕ್ಕೂ ದುಡ್ಡಿರ್ಬೇಕು, ಪೆಟ್ರೋಲ್ ಹಾಕ್ಸಕ್ ದುಡ್ಡಿರ್ಬೇಕು ಅಂತ ಯೂಶಲಿ ಚಿಕ್ಕ ವಯಸ್ಸಿಂದ ನಮ್ಗೆ ಹೇಳ್ಕೊಂಡು ಬಂದಿದ್ದಾರೆ. ಬಟ್ ಈ ಈ ಸಲ ಹೆಂಗಾಗಿತ್ತು ಅಂತಂದ್ರೆ, ಗಾಡಿ ತೊಗೊಳಕ್ ದುಡ್ಡಿರ್ಲಿಲ್ಲ, ಬೇರೆ ಆಕ್ಸೆಸರೀಸ್ ತೊಗೊಳಕ್ ದುಡ್ಡಿರ್ಲಿಲ್ಲ, ಬಟ್ ದುಡ್ಡು ಟ್ರಿಪ್ ಮಾಡಕ್ ಎಷ್ಟು ಬೇಕೋ, ಪೆಟ್ರೋಲ್ ಹಾಕ್ಸಕ್ ಎಷ್ಟು ಬೇಕೋ ಅಷ್ಟು ಅಫೋರ್ಡ್ ಮಾಡ್ಬೋದಾಗಿತ್ತು. ಈ ಕೇಸಲ್ಲೇ ಒಂಥರ ಉಲ್ಟಾ ಆಗಿದೆ. ಗಾಡಿ ಯಾರಾದರೂ ಫ್ರೀಯಾಗಿ ಕೊಟ್ರೆ ನಾನು ಮೇಂಟೈನ್ ಮಾಡ್ತೀನಪ್ಪ, ನಾನು ಸಾಕ್ತೀನಪ್ಪ ಅನ್ನೋ ಥರ <laughs> ಆಯಿತು ಇದು. ನಂದು ಆ್ಯಕ್ಚುಯಲ್ ಗಾಡಿ ಬಂದು ಬೆನೆಲಿ ಲಿಯೋನ್ಚಿನೋ ಫೈವ್ ಹಂಡ್ರೆಡ್ ಅಂತ. ಸೊ ಆ ಗಾಡಿಲೇ ಕಂಟಿನ್ಯೂ ಮಾಡ್ತಿರ್ತೀವಿ. ಬೇರೆ ಗಾಡಿ ತೊಗೊಳ್ಳೋಣ ಅಂತಲೂ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. K T M seven ninety adventure ಅಂತ ತಲೆಯಲ್ಲಿದೆ. ಯಮಹಾ ಟೆನರೆ ಎಲ್ಲ ಕಾಲ್ ಎಟ್ಸಲ್ಲ, ತುಂಬ ಟೆಸ್ಟ್ ರೈಡ್ಸ್ ಎಲ್ಲ ಮಾಡಿ ಆಮೇಲೆ ಫೈನಲೈಸ್ ಮಾಡ್ತೀನಿ, ಎಲ್ಲ ತೋರಿಸ್ತೀನಿ ನಿಮಗೂ. ನೀವು ಒಂದು ಚಾಯ್ಸ್ ಮಾಡಿ ಕಮೆಂಟ್ಸಲ್ಲೇ ಹೇಳಿ, ಚೆನ್ನಾಗಿರೋ ಅಡ್ವೆಂಚರ್ಸ್ನ ನಿಮಗೆ ತೋರಿಸ್ಬೋದು. ಸೊ ಇದನ್ನು ಹೇಳ್ತಾ ಈ ವ್ಲಾಗ್ನ ನಿಲ್ಲಿಸ್ತೀನಿ ಇಲ್ಲಿಗೆ. ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ.